ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಿಮಗೊಂದು ಹೊಸ ವಿಷಯವನ್ನು ತಂದಿದ್ದೀನಿ. ಏನು ಹೊಸ ವಿಷಯ ಅಂದರೆ, ಆನಂದ್ ಆಡಿಯೋದಿಂದ Talent Hunt Singing Star season ಒನ್ನನ್ನು ಪ್ರಾರಂಭ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಹೊಸ ಪ್ರತಿಭೆಗಳಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡಬೇಕೆಂಬ ಉದ್ದೇಶದಿಂದ ಈ ಸೀಸನ್ನ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಿಮ್ಮ ಗಾಯನ ನಮ್ಮ ಹಾಡು ಎಂಬ ವೇದಿಕೆ ಅಡಿಯಲ್ಲಿ ಅಥವಾ ಶೀರ್ಷಿಕೆ ಅಡಿಯಲ್ಲಿ ಈ ಸ್ಪರ್ಧೆಯನ್ನು ಸೀಸನ್ ಒನ್ನನ್ನು ಪ್ರಾರಂಭ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಕನ್ನಡದಲ್ಲಿ ಹಾಡನ್ನು ಅಂದರೆ ಸುಮಾರು ಜನ ಪ್ರತಿಭೆಗಳು ಹಾಡನ್ನು ಹಾಡುವಂಥವ್ರು ಇರ್ತಾರೆ. ಅವ್ರಿಗೆ ವೇದಿಕೆಗಳು ಸಿಕ್ಕಿರಲ್ಲ, ಅವಕಾಶಗಳು ಸಿಕ್ಕಿರಲ್ಲ. ಆದರೆ ನಿಮ್ಮಂಥ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಲೆಂದೇ ಈ ಸೀಸನನ್ನು ಆನಂದ್ ಆಡಿಯೋ ಪ್ರಾರಂಭ ಮಾಡಿದೆ. ಆ, ನೀವು ಎಲ್ಲಿ ಇದ್ದೀರಿ ಅದೇ ಸ್ಥಳದಿಂದ ನಿಮ್ಮ ಹಾಡನ್ನು ಹಾಡಿ, ಅದನ್ನು ವಿಡಿಯೋ ಮಾಡಿ, ಅದನ್ನು ಇಲ್ಲಿ ಕೊಟ್ಟಿರುವಂಥ WhatsApp ನಂಬರ್ಗೆ ನೀವು ಸೆಂಡ್ ಮಾಡಿ ಅಥವಾ ಕಳಿಸಿ. ಅವರು ನಿಮ್ಮನ್ನು ಅಲ್ಲಿ ಆಯ್ಕೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡುವ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದಾರೆ. ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ನೀವು ಒಳ್ಳೆಯ ಹಾಡುಗಾರರು, ಸಂಗೀತಗಾರರಾಗಿ ಹೊರಹೊಮ್ಮಿ ಅಂತ ಹೇಳ್ತೀವಿ. ಮತ್ತು ಈ ಥರದ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬಲ್ ಬೆಲ್ ಐಕನ್ ಒತ್ತಿ. ನಮಸ್ಕಾರ.